ನಮಸ್ಕಾರ, ನೀವು ನೋಡ್ತಿದ್ದೀರಾ ಕನ್ನಡನಾಡು ನ್ಯೂಸ್. ನಾನು ವಿನೋದ್. ಇದೀಗ ಹೆಡ್ಲೈನ್. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲುವ ಉತ್ಸಾಹದಲ್ಲಿದ್ದೇವೆ, ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ ಮಾಜಿ ಸಚಿವ ವಿ ಸುನಿಲ್ ಕುಮಾರ್. ಮನೆಯ ಹಂಡೆ ಒಲೆಯಲ್ಲಿ ಅಡಗಿದ್ದ ನಾಲ್ಕು ಅಡಿ ಉದ್ದದ ನಾಗರಹಾವು, ಉರಗ ಸಂರಕ್ಷಣಾ ಸಂಸ್ಥೆಯಿಂದ ಹಾವಿನ ರಕ್ಷಣೆ. ಇತ್ತೀಚೆಗೆ hospete ಭಾಗದಲ್ಲಿ ಸುರಿದ ಭಾರೀ ಮಳೆ, ನೆಲಕ್ಕುರುಳಿದ ಸಾವಿರಾರು ಬಾಳೆ ಗಿಡಗಳು, ರೈತರಿಗೆ ಅಪಾರ ನಷ್ಟ. vijayanagara ಜಿಲ್ಲೆಯ hospete ತಾಲೂಕಿನಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಗೆ ಸಾವಿರಾರು ಬಾಳೆ ಗಿಡಗಳು ನೆಲಕ್ಕುರುಳಿ ಅಪಾರ ನಷ್ಟ.
vijayanagara ಜಿಲ್ಲೆಯ hospete ತಾಲೂಕಿನ ವೆಂಕಟಾಪುರ ಗ್ರಾಮ ಸೇರಿದಂತೆ ಇನ್ನಿತರೆಡೆ ಸುರಿದ ಭಾರೀ ಮಳೆಗೆ ಸಾವಿರಾರು ಬಾಳೆ ಗಿಡಗಳು ನೆಲಕ್ಕುರುಳಿವೆ. ವರ್ಷದ ಮೊದಲ ದೊಡ್ಡ ಮಳೆ ಎಂದೇ ಗುರುತಿಸಿಕೊಂಡ ಈ ಮಳೆ ವೆಂಕಟಾಪುರ ಮಾಗಣೆ, ನಿಂಬಾಪುರ, ಬುಕ್ಕಸಾಗರ ಮಾಗಣೆ ಸೇರಿದಂತೆ ವಿವಿಧೆಡೆ ಬಾಳೆ ಬೆಳೆದ ರೈತರಿಗೆ ಭಾರೀ ಹೊಡೆತ ನೀಡಿದೆ. ಹಲವು ತಿಂಗಳಿಂದ ತುರ್ತ, ಬಸವಣ್ಣ, ರಾಯ ಕಾಲುವೆಗಳಲ್ಲಿ ಜರಿ ನೀರಿನಿಂದ ಬಾಳೆ ಬೆಳೆದ ರೈತರು ಸ್ವಲ್ಪ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಈಗ ಬಂದ ಭಾರೀ ಮಳೆಯಿಂದಾಗಿ ಫಸಲು ಬಿಡುವ ಹಂತದ ಗಿಡಗಳು ನೆಲಕ್ಕುರುಳಿದ್ದು ರೈತರು ಕಷ್ಟದಲ್ಲಿ ಸಿಲುಕಿದಂತಾಗಿದೆ.
ತುಮಕೂರಿನ ಸಿಬಿ ಅಗ್ರಹಾರ ಗ್ರಾಮದ ನಿವಾಸಿ ರಮೇಶ್ ಎಂಬುವರ ಮನೆಯಲ್ಲಿ ಹಂಡೆ ಒಲೆ ಒಳಗೆ ಅಡಗಿದ್ದ ಸುಮಾರು ನಾಲ್ಕು ಅಡಿ ಉದ್ದದ ನಾಗರಹಾವನ್ನ ಉರಗ ತಜ್ಞ ಮನು ಅಗ್ನಿವಂಶಿ ರಕ್ಷಿಸಿ ಕಾಡಿಗೆ
ತುಮಕೂರಿನ ಸಿಬಿ ಅಗ್ರಹಾರ ಗ್ರಾಮದ ನಿವಾಸಿ ರಮೇಶ್ ಅವರ ಮನೆಯ ಹಂಡೆ ಒಲೆ ಒಳಗೆ ಅಡಗಿದ್ದ ಸುಮಾರು ನಾಲ್ಕು ಅಡಿ ಉದ್ದದ ನಾಗರಹಾವನ್ನ ಕಂಡು ಭಯಭೀತರಾಗಿದ್ರು. ತಕ್ಷಣ ಮನೆಯವರು ವನ್ಯಜೀವಿ ಜಾಗೃತಿ ಹಾಗೂ ಉರಗ ಸಂರಕ್ಷಣಾ ಸಂಸ್ಥೆಯವರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ದು, ಸ್ಥಳಕ್ಕಾಗಮಿಸಿದ ಸಂಸ್ಥೆಯ ಉರಗ ತಜ್ಞ ಮನು ಅಗ್ನಿವಂಶಿ ಹಾವನ್ನು ಸುರಕ್ಷಿತವಾಗಿ ರಕ್ಷಿಸಿ ಸಮೀಪದ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ಹಾವುಗಳು ರಕ್ಷಣೆ ಮಾಡಲು ವಾರ್ಕೋ ಸಂಸ್ಥೆಯ ಸಹಾಯವಾಣಿ ಒಂಬತ್ತು ಒಂಬತ್ತು ಆರು ನಾಲ್ಕು ಐದು ಒಂದು ಒಂಬತ್ತು ಐದು ಏಳು ಆರು ಕರೆ ಮಾಡಬಹುದು ಎಂದು ತಿಳಿಸಿದ್ದಾರೆ.
ಜನಾಭಿಪ್ರಾಯ, ಜನಸ್ಪಂದನ, ಮನೆ ಮನೆಗೆ ಪ್ರಚಾರ ಕಾರ್ಯದ ಆಧಾರದಲ್ಲಿ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವ ಉತ್ಸಾಹದಲ್ಲಿ ನಾವಿದ್ದೇವೆ ಎಂದು ಮಾಜಿ ಸಚಿವ ವಿ ಸುನಿಲ್ ಕುಮಾರ್ ತಿಳಿಸಿದ್ದಾರೆ.
ಬೆಂಗಳೂರಿನ ಬಿಜೆಪಿ ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ವಿ ಸುನೀಲ್ ಕುಮಾರ್, ಕಡಿಮೆ ಅವಧಿಯಲ್ಲಿ ಹೆಚ್ಚು ಜನರನ್ನ ತಲುಪುವಂತ ಪ್ರಯತ್ನ ಯಶಸ್ವಿಯಾಗಿ ನಡೆದಿದೆ. ಮೂರು ರೀತಿಯ ಸಾರ್ವಜನಿಕ ಸಂಪರ್ಕವನ್ನ ಯಶಸ್ವಿಯಾಗಿ ಮಾಡಿದ್ದೇವೆ. ದೊಡ್ಡ ದೊಡ್ಡ ಸಾರ್ವಜನಿಕ ಸಭೆ, ರೋಡ್ ಶೋ, ಮನೆಯಂಗಳದ ಸಭೆಗಳ ಮೂಲಕ ಸಾರ್ವಜನಿಕರನ್ನ ತಲುಪಿ ನಮ್ಮ ವಿಷಯವನ್ನ ತಿಳಿಸಲಾಗಿದೆ. ಇವುಗಳ ಆಧಾರದ ಮೇಲೆ ನಾವು ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲಲಿದ್ದೇವೆ ಎಂದು ವಿಶ್ವಾಸ ನಮಗಿದೆ ಎಂದು ತಿಳಿಸಿದರು.
ಕಳೆದ ನಲವತ್ತು ದಿನಗಳ ಅವಧಿಯಲ್ಲಿ ಚುನಾವಣೆಯ ನಿಮಿತ್ತವಾಗಿ ನಡೆದಿರುವಂತಹ ಹತ್ತಾರು ಸಂಗತಿಗಳ ಕುರಿತಂತೆ ವಿವರವಾದಂತಹ ಚರ್ಚೆಗಳನ್ನ ನಾವು ಮಾಡಿದ್ದೇವೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಜನರನ್ನ ತಲುಪುವಂತ ಪ್ರಯತ್ನ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮೂರು ರೀತಿಯಾದಂತಹ ಸಾರ್ವಜನಿಕ ಸಂಪರ್ಕಗಳನ್ನ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಮೊದಲನೇದು ದೊಡ್ಡ ದೊಡ್ಡ ಸಾರ್ವಜನಿಕ ಸಭೆಗಳು, ಎರಡನೇದು ರೋಡ್ ಶೋ, ಮೂರನೇದು ಮನೆ ಅಂಗಳದಲ್ಲಿ ನಡೆದಂತ ಸಭೆಗಳು. ಈ ರೀತಿ ಮೂರು ಪ್ರಕಾರವಾಗಿ ಸಾರ್ವಜನಿಕರನ್ನ ತಲುಪುವಂತ, ಸಾರ್ವಜನಿಕರಿಗೆ ನಮ್ಮ ವಿಷಯಗಳನ್ನ ತಿಳಿಸುವಂತ ಪ್ರಯತ್ನವನ್ನ ಅತ್ಯಂತ ಯಶಸ್ವಿಯಾಗಿ ಸ್ಥಳೀಯ ಮಟ್ಟದಲ್ಲಿ ನಮ್ಮ ಪಾರ್ಟಿಯ ಕಾರ್ಯಕರ್ತರು ಮಾಡಿದ್ದಾರೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾ ಅವರು, ಗೃಹ ಸಚಿವರಾದಂತಹ ಅಮಿತ್ ಶಾ ಅವರನ್ನು ಸೇರಿದಂತೆ ಹದಿನಾಲ್ಕು ಜನ ರಾಷ್ಟ್ರೀಯ ಮಟ್ಟದ ಪ್ರಮುಖರು ಕರ್ನಾಟಕದಲ್ಲಿ ಎಪ್ಪತ್ತೊಂಬತ್ತು ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ. ಮೂವತ್ತೊಂಬತ್ತು ಕಡೆಗಳಲ್ಲಿ ರೋಡ್ ಶೋಗಳು ನಡೆದಿದೆ. ಇನ್ನು ಕರ್ನಾಟಕದ ನಮ್ಮವರೇ ಆದಂತಹ ಮಾನ್ಯ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಅಶೋಕ್ ಅವರು ಸೇರಿದಂತೆ ಸುಮಾರು ಮೂವತ್ತು ಜನ ರಾಜ್ಯ ಮಟ್ಟದ ಪ್ರಮುಖರು ಐನೂರ ಐವತ್ತ ಏಳು ಸಭೆಗಳಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡುವಂತ ಪ್ರಯತ್ನಗಳು ನಡೆದಿದೆ. ನೂರ ಮೂವತ್ತೊಂಬತ್ತು ಕಡೆಗಳಲ್ಲಿ ರಾಜ್ಯ ನಾಯಕರು ರೋಡ್ ಶೋಗಳನ್ನು ನಡೆಸಿದ್ದಾರೆ. ಒಟ್ಟು ಆರ್ನೂರ ಐವತ್ತಕ್ಕೂ ಹೆಚ್ಚು ಸಾರ್ವಜನಿಕ ಸಭೆಗಳು, ನೂರ ಎಂಬತ್ತಕ್ಕೂ ಹೆಚ್ಚು ರೋಡ್ ಶೋಗಳನ್ನ ಮಾಡೋದ್ರ ಮುಖಾಂತರ ಮತದಾರರನ್ನ ಸಂಪರ್ಕಿಸುವಂತ ಯಶಸ್ವಿ ಪ್ರಯತ್ನ ಆಗಿದೆ ಎನ್ನುವಂಥದ್ದು ಇವತ್ತಿನ ವರದಿಗಳಲ್ಲಿ ಗೊತ್ತಾಗಿದೆ. ನಾವು ಸಣ್ಣ ಸಣ್ಣ ಸಭೆಗಳನ್ನ ನಡೆಸಬೇಕು, ಮತದಾರರ ಜೊತೆಗೆ ಸಂವಾದವನ್ನ ನಡೆಸಬೇಕು. ಕಾಂಗ್ರೆಸ್ಸಿನ ಅಪಪ್ರಚಾರ ಮತ್ತು ಡೇಂಜರ್ ಕಾಂಗ್ರೆಸ್ ಅನ್ನುವಂತ ಸಂಗತಿಗಳನ್ನ ತಿಳಿಸ್ಲಿಕ್ಕೋಸ್ಕರ ಮನೆ ಅಂಗಳದಲ್ಲಿ ಸಭೆ ಅನ್ನುವಂತ ಕರೆಯನ್ನ ಏನು ಕೊಟ್ಟಿದ್ವಿ, ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಸಭೆಗಳು ಐವತ್ತರಿಂದ ಎಪ್ಪತ್ತೈದು ಜನರನ್ನ ಒಳಗೊಂಡಂತ ಸಣ್ಣ ಸಣ್ಣ ಸಭೆಗಳನ್ನ ಎಲ್ಲ ಬೂತ್ಗಳಲ್ಲೂ ಮಾಡಿರುವಂತದ್ದು ಈ ಚುನಾವಣೆಯ ವಿಶೇಷ.
ಇದಾಗಿತ್ತು ಇಂದಿನ ಕನ್ನಡನಾಡು ನ್ಯೂಸ್. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.